ಈ ಫೋಟೋದಲ್ಲಿರೋಳ ಹೆಸರು ನಾಗಸಾಯಿ. ಹೆಸರಿಗೆ ಇವಳದ್ದು ಬಟ್ಟೆ ವ್ಯಾಪಾರವಾದ್ರೂ ಮಾಡ್ತಾ ಇದ್ದಿದ್ದು ಮಾತ್ರ ಬಟ್ಟೆ ಬಿಚ್ಚೋ ವ್ಯಾಪಾರ. ಇವಳ ಕಣ್ಣು ಚೆನ್ನಾಗಿರೋ ಹುಡುಗಿಯರ ಮೇಲೆ ಬಿದ್ರಂತೂ ಮುಗಿದೇ ಹೋಯ್ತು. ಅಷ್ಟಕ್ಕೂ ಈ ನಾಗಸಾಯಿ ತನ್ನ ಅಂಗಡಿಗೆ ಬಟ್ಟೆ ತಗೊಳ್ಳೋಕೆ ಅಂತ ಬರೋ ಯುವತಿಯರನ್ನೇ ಟಾರ್ಗೆಟ್ ಮಾಡ್ತಿದ್ಲು. ಬಟ್ಟೆ ತಗೊಳ್ಳೋಕೆ ಬರೋ ಹುಡುಗಿಯರಿಗೆ ಅರ್ಧಕ್ಕರ್ಧ ಡಿಸ್ಕೌಂಟ್ನ ಕೊಡ್ತಿದ್ಲು. ಕತೆ ಹೇಳ್ಕೊಂಡೆ ಬಟ್ಟೆಯನ್ನ ಟ್ರಯಲ್ ಹಾಕಿ ನೋಡಿ ಅಂತ ಬಲವಂತವಾಗಿ ಟ್ರಯಲ್ ರೂಮ್ಗೆ ಕಳಿಸ್ತಿದ್ಲು. ಆ ಟ್ರಯಲ್ ರೂಮ್ ತುಂಬಾನೇ ನೀಟಾಗಿ ಘಮಘಮ ಅಂತಿರ್ತಿತ್ತು. ಹೀಗೆ ಟ್ರಯಲ್ ರೂಮ್ಗೆ ಹೋದ ಹುಡುಗಿಯರು ಬಟ್ಟೆ ಬಿಚ್ಚಿ ಬೆತ್ತಲಾಗ್ತಿದ್ದಂತೆ ಇತ್ತ ನಾಗಸಾಯಿ ಒಳಗಿದ್ದ ಕ್ಯಾಮರಾ ವುಮೆನ್ ಆಕ್ಟಿವ್ ಆಗಿ ಬಿಡ್ತಿದ್ಲು. ಯಾಕಂದ್ರೆ ಆ ಟ್ರಯಲ್ ರೂಮ್ ಅಲ್ಲಿ ರೆಡ್ ಎಪಿಕ್ ಆರಿ ಫ್ರೇಮ್ ಸಿನಿಮಾ ಕ್ಯಾಮರಾಗಳನ್ನೇ ನಾಚಿಸುವಂತಹ ಫೋರ್ ಕೆ ಕ್ವಾಲಿಟಿ ಸೀಕ್ರೆಟ್ ಕ್ಯಾಮರಾಗಳನ್ನ ನಾಗಸಾಯಿ ಇಟ್ಟಿದ್ಲು. ಆ ಕ್ಯಾಮರಾದಲ್ಲಿ ಪ್ರತಿಯೊಂದು ರೆಕಾರ್ಡ್ ಆಗ್ತಿತ್ತು. ಬಿಲ್ನಲ್ಲಿ ಹುಡುಗಿಯರ ಫೋನ್ ನಂಬರ್ನ ಬರ್ಕೊಂಡು ಅದರ ಸಹಾಯದಿಂದ ನಿನ್ನ ಫಿಗರ್ ಚೆನ್ನಾಗಿದೆ, ವ್ಯವಹಾರ ಮಾಡ್ತೀಯಾ, ನನಗೆ ರಿಚ್ ಆಗಿರೋ ಕಸ್ಟಮರ್ಸ್ ಗೊತ್ತಿದ್ದಾರೆ ಅಂತೆಲ್ಲ ಕೆಲವರೊಂದಿಗೆ ವ್ಯವಹಾರವನ್ನ ಕುದುರಿಸ್ತಿದ್ಲು. ಕೆಲವರಿಗಂತೂ ನೀನು ಒಂದು ಗಂಟೆ ಅವರ ಜೊತೆ ಎಂಜಾಯ್ ಮಾಡಿ ಬಂದ್ರೆ ವರ್ಷ ಪೂರ್ತಿ ರಿಚ್ ಆಗಿರಬಹುದು ಅಂತ ಆಸೆ ಹುಟ್ಟಿಸ್ತಿದ್ಲು. ಸುಖವಾಗಿ ಗಂಡನ ಜೊತೆ ಸಂಸಾರ ಮಾಡ್ಕೊಂಡಿರೋ ಮಹಿಳೆಯರು ಸಿಕ್ಕರೆ ಸಾಕು, ಅವರ ದಾಂಪತ್ಯ ಜೀವನವನ್ನೇ ಇವಳು ಹಾಳು ಮಾಡಿ ಬಿಡ್ತಿದ್ಲು. ಹೀಗೆ ಇವಳ ಮಾತಿಗೆ ಓಕೆ ಅಂದ ಹುಡುಗಿಯರನ್ನ ರೂಮ್ಗೆ ಕಳಿಸಿ ವ್ಯವಹಾರವನ್ನ ಮಾಡಿಸ್ತಿದ್ಲು. ಇಲ್ಲೇ ಇವಳು ಇನ್ನೊಂದು ಆಟವನ್ನು ಆಡ್ತಿದ್ಲು. ಇವಳ ಮಾತಿಗೆ ಒಪ್ಪಿ ಮಂಚವೇರಿದ ಹುಡುಗಿಯರ ವಿಡಿಯೋವನ್ನ ಸೀಕ್ರೆಟ್ ಆಗಿ ರೆಕಾರ್ಡ್ ಮಾಡ್ಕೊಳ್ತಿದ್ಲು. ಇದನ್ನ ಅಡ್ಡ ಇಟ್ಕೊಂಡು ಪುರುಷರನ್ನ ಬ್ಲಾಕ್ ಮೇಲ್ ಮಾಡ್ತಾ ದುಡ್ಡು ಮಾಡ್ತಿದ್ಲು. ಇನ್ನು ಈ ರೀಲ್ಸ್ ರಾಣಿ ಇನ್ಸ್ಟಾಗ್ರಾಮ್ ನಲ್ಲೂ ಸಖತ್ತಾಗಿ ಆಕ್ಟಿವ್ ಆಗಿದ್ಲು. ದುಡ್ಡಿಗಾಗಿ ಬ್ರೋಕರ್ ಕೆಲಸ ಮಾಡ್ತಿದ್ದವಳು ಮುಖವಾಡ ಧರಿಸಿ ರೀಲ್ಸ್ ನಲ್ಲಿ ನಾನು ಸಾಚ ಬಿಚ್ಚೋದಿಲ್ಲ ಕಾಚ ಅಂತ ಅನ್ಕೊಂಡು ಪೋಸ್ಟ್ ಕೊಡ್ತಿದ್ಲು. ಹೀಗೆ ಇವಳ ಮಾತಿಗೂ ಇವಳು ಮಾಡ್ತಿದ್ದ ಕೆಲಸಕ್ಕೂ ಒಂದಕ್ಕೊಂದು ಸಂಬಂಧವೇ ಇಲ್ಲದಂತಾಗಿತ್ತು. ಮೊದಲು ಮಹಿಳೆಯರನ್ನ ತನ್ನ ರೂಟ್ಗೆ ಎಳ್ಕೊಂಡು ನಂತರ ಪುರುಷರ ಜೊತೆ ವ್ಯವಹಾರಕ್ಕೆ ಕಳಿಸ್ತಿದ್ಲು. ಇದೊಂದು ಅಕ್ರಮದ ವ್ಯಾಪಾರವಾದ್ರೂ ಲಕ್ಷ ಲಕ್ಷ ಗಳಿಸೋ ಟ್ಯಾಲೆಂಟ್ ಇವಳಿಗಿತ್ತು. ಎಷ್ಟೇ ಹುಡುಗಿಯರನ್ನ ಕಳಿಸಿದ್ರು ಬರ್ತಿದ್ದ ಹಣ ಮಾತ್ರ ಐದು ಡಿಜಿಟ್ ದಾಟ್ತಾ ಇರಲಿಲ್ಲ. ಹೀಗಾಗಿ ಲಕ್ಷ ಲಕ್ಷ ಗಳಿಸೋ ದಾರಿಯನ್ನ ಈ ಸೈಜುಗಲ್ಲು ಸುಂದರಿ ಹುಡುಕೊಂಡಿದ್ಲು. ನೀನೇ ಬೇಕು ಅಂತ ಬಂದ್ರೆ ದುಡ್ಡು ತಗೊಂಡು ಇವಳ ದೇಹವನ್ನು ಅವರಿಗೆ ದಾರೆ ಎರಿತಿದ್ಲು. ಕೈ ತುಂಬ ದುಡ್ಡು ಕೊಡೋ ಗಂಡಸರಿಗೆ ಅಸಲಿ ಶೃಂಗಾರದ ಸುಖವನ್ನ ಕೊಡ್ತಾ ಮೈಮರೆಸ್ತಿದ್ಲು. ಒಂದು ವೇಳೆ ನೀನು ಬೇಡ ಅಂದ್ರು ಇವಳ ರೀತಿ ಡ್ರಮ್ನಂತೆ ಇರದೆ ಸ್ಲಿಮ್ ಆಗಿರೋ ಹುಡುಗಿಯರನ್ನ ಕಳಿಸಿ ವ್ಯವಹಾರ ಮಾಡ್ತಿದ್ಲು. ಹೀಗೆ ನಾಗಸಾಯಿ ಪುರುಷರು ಕರ್ತಿದ್ದ ಕಾಮ ವಿಷಕ್ಕೆ ಅದೆಷ್ಟೋ ಕನ್ಯಾಮಣಿಗಳನ್ನ ಬಲಿ ಕೊಟ್ಟಿದ್ಲು. ಗಂಡಸರನ್ನ ಇನ್ಸ್ಟಾಗ್ರಾಮ್ ನಲ್ಲೇ ಪರಿಚಯ ಮಾಡ್ಕೊಂಡು ಅವರ ಜೊತೆ ಬಣ್ಣ ಬಣ್ಣದ ಮಾತುಗಳನ್ನ ಆಡಿ ಲೈನ್ ಹಾಕ್ತಿದ್ಲು. ಕೆಲವು ಮಹಿಳೆಯರನ್ನ ಗಂಡಸರನ್ನ ಬುಟ್ಟಿಗೆ ಹಾಕೊಳ್ಳೋದಕ್ಕೆ ಅಂತಾನೆ ಬೀದಿಗೆ ಕಳಿಸ್ತಿದ್ಲು. ಕಾಮವನ್ನ ಕಣ್ಣಲ್ಲೇ ತುಂಬಿಕೊಂಡು ಓಡಾಡ್ತಿದ್ದ ಪುರುಷರನ್ನ ಬ್ಲಾಕ್ ಮೇಲ್ ಮಾಡಿ ಹಣ ಮಾಡ್ತಿದ್ಲು.
ಇವಳು ಯುವಕರನ್ನ ಟ್ರ್ಯಾಪ್ ಮಾಡ್ತಾ ಇದ್ದಿದ್ದೆ ರೋಚಕ. ನಾಗಸಾಯಿ ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಹುಡುಗನನ್ನ ಟ್ರ್ಯಾಪ್ ಮಾಡಿದ್ಲು. ಮೊದಲಿಗೆ ಒಂದೊಳ್ಳೆ ಹುಡುಗಿಯ ಫೋಟೋ ಹಾಕಿ ಅಕೌಂಟ್ನ ಕ್ರಿಯೇಟ್ ಮಾಡಿದ್ಲು. ನೀನಂದ್ರೆ ನನಗೆ ಇಷ್ಟ, ನಾನಿನ್ನು ಕಾಲೇಜು ಕನ್ಯೆ ಅಂತೆಲ್ಲ ಹೇಳಿ ಹುಡುಗನನ್ನ ಬುಟ್ಟಿಗೆ ಹಾಕೊಂಡಿದ್ಲು. ನಿನ್ನ ಜೊತೆ ಎಂಜಾಯ್ ಮಾಡಬೇಕು ಅಂತ ಹೇಳಿ ಆ ಹುಡುಗನನ್ನ ರೂಮ್ಗೆ ಕರೆಸಿಕೊಂಡಿದ್ಲು. ನಾಗಸಾಯಿ ನಾನು ಬುಕ್ ಮಾಡಿದ ರೂಮ್ಗೆ ಬರಬೇಕು ಅಂತ ಬೇರೆ ಕಂಡೀಷನ್ ಹಾಕಿದ್ಲು. ನನಗೆ ಬೇರೆ ಕಡೆ ಬರೋಕೆ ತುಂಬಾ ಭಯ, ನಾನಿನ್ನು ಕಾಲೇಜಲ್ಲಿ ಓದೋ ಕನ್ಯೆ, ಹೀಗಾಗಿ ನನ್ನ ಫ್ರೆಂಡ್ ಮೂಲಕ ರೂಮ್ನ ಬುಕ್ ಮಾಡ್ತಿದ್ದೀನಿ ಅಂತೆಲ್ಲ ಕತೆ ಹೇಳಿ ಯಾಮಾರಿಸ್ತಿದ್ಲು. ಇದರಿಂದ ಮೊದಲೇ ಕಾಮವನ್ನ ಕಣ್ಣಲ್ಲಿ ತುಂಬಿಕೊಂಡಿದ್ದ ಬೆಪ್ಪು ತಕಡಿಯೊಬ್ಬ ಇವಳು ಹೇಳೋ ಮಾತುಗಳನ್ನ ಯೋಚಿಸದೆ ಇವಳು ಹೇಳಿದ್ದನ್ನೆಲ್ಲ ಕೇಳಿ ಇವಳ ಜೊತೆ ಎಂಜಾಯ್ ಮಾಡೋಕೆ ಹಾತೊರೆದಿದ್ದ. ಆ ಯುವಕ ಇವಳು ಬುಕ್ ಮಾಡಿದ್ದ ರೂಮ್ಗೆ ಏನೊಂದು ಯೋಚಿಸದೆ ಬಂದಿದ್ದ. ಆದ್ರೆ ಇವನು ಬರೋಕು ಮೊದಲೇ ರೂಮಲ್ಲಿ ಮುನ್ನೂರ ಅರವತ್ತು ಡಿಗ್ರಿ ಆಂಗಲ್ಗಳಲ್ಲೂ ಇವರ ಕಾಮದಾಟವನ್ನ ರೆಕಾರ್ಡ್ ಮಾಡೋಕೆ ಕ್ಯಾಮರಾಗಳು ರೆಡಿಯಾಗಿದ್ವು. ನಂತರ ತನ್ನ ಹತ್ರ ಇದ್ದ ಸುಂದರ ಯುವತಿಯೊಬ್ಬಳನ್ನ ರೂಮ್ಗೆ ಕಳಿಸಿ ಸೀನ್ನ ಕ್ರಿಯೇಟ್ ಮಾಡಿದ್ಲು. ಆ ಯುವತಿ ನಿನಗೆ ಮೆಸೇಜ್ ಮಾಡಿದ್ದು ನಾನೇ ಅಂತ ಹೇಳಿ ರೂಮ್ಗೆ ಬಂದಿದ್ಲು. ಆ ಯುವಕನ ಜೊತೆ ನಾನು ಕ್ಲಾಸ್ ಬಂಕ್ ಮಾಡಿ ಬಂದಿದ್ದೀನಿ, ನಿನ್ನ ಜೊತೆ ಎಂಜಾಯ್ ಮಾಡೋಕೆ ಅಂತಾನೆ ಬಂದಿದ್ದು ಅಂತ ಮೈಮರೆಸ್ತಿದ್ಲು. ಆ ಯುವಕ ಯುವತಿಯ ಜೊತೆ ಮೈ ಮರೆತು ಮಾತು ಶುರು ಮಾಡೋಕು ಮೊದಲೇ ವಿಡಿಯೋ ರೆಕಾರ್ಡಿಂಗ್ ಸ್ಟಾರ್ಟ್ ಆಗಿ ಬಿಡ್ತಿತ್ತು. ಬಳಿಕ ಅವನ ಜೊತೆ ನಡೀತಿದ್ದ ನಗ್ನ ವ್ಯವಹಾರವನ್ನೆಲ್ಲ ನಾಗಸಾಯಿ ತನ್ನ ಕ್ಯಾಮರಾ ಕಣ್ಣುಗಳ ಮೂಲಕ ಸೆರೆ ಹಿಡಿತಿದ್ಲು. ಹೀಗೆ ಇವಳ ಕಾಮಪಾಶಕ್ಕೆ ಬಲಿಯಾದ ಯುವಕರ ಕಡುನೀಲಿ ಚಿತ್ರಗಳು ಇವಳ ಹೈ ಕ್ವಾಲಿಟಿ ಕ್ಯಾಮರಾಗಳಲ್ಲಿ ರೆಕಾರ್ಡ್ ಆಗ್ತಿತ್ತು. ಅಂದು ಆ ಹುಡುಗನ ಕಡುನೀಲಿ ಚಿತ್ರವೂ ಕೂಡ ಅದೇ ಕ್ಯಾಮರಾದಲ್ಲೇ ರೆಕಾರ್ಡ್ ಆಗಿ ಹೋಗಿತ್ತು. ರೂಮಲ್ಲಿ ಆ ಯುವಕ ಶೃಂಗಾರ ಸುಖದಲ್ಲಿ ಮುಳುಗಿ ತೇಲ್ತಿದ್ದಾಗ್ಲೇ ಯಾರೋ ಬಂದು ರೂಮ್ ಬಾಗಿಲನ್ನ ತಟ್ಟಿದ್ರು. ಇದರಿಂದ ಗಾಬರಿಗೊಂಡ ಆ ಯುವಕ ತಕ್ಷಣ ಬಟ್ಟೆ ಹಾಕೊಂಡು ಹೋಗಿ ಬಾಗಿಲು ತೆಗೆದಿದ್ದ. ಆಗ ಇಬ್ರು ವ್ಯಕ್ತಿಗಳ ಜೊತೆಗೆ ಈ ನಾಗಸಾಯಿ ರೂಮ್ಗೆ ಎಂಟ್ರಿ ಕೊಟ್ಟಿದ್ಲು. ನಮ್ಮ ಹುಡುಗಿನ ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದೆ, ಇಲ್ಲಿ ಏನ್ ನಡೀತಾ ಇದೆ, ಮದುವೆಯಾಗ್ಬೇಕಿರೋ ಹುಡುಗಿನ ಹೀಗೆ ರೂಮ್ಗೆ ಕರ್ಕೊಂಡು ಬಂದು ಇವಳ ಶೀಲವನ್ನ ಹಾಳು ಮಾಡ್ತಾ ಇದೀಯಾ, ನಿನಗೆ ಅಪ್ಪ ಅಮ್ಮ ಯಾರೂ ಇಲ್ವಾ, ನಿನ್ನ ತಾಯಿ ನಿನ್ನ ಸರಿಯಾಗಿ ಬೆಳೆಸಿಲ್ವಾ ಅಂತೆಲ್ಲ ಆ ಯುವಕನನ್ನ ಭಯ ಪಡಿಸ್ತಿದ್ಲು. ಕಾಲೇಜಿಗೆ ಹೋಗೋ ಯುವತಿಯನ್ನ ಹೀಗೆ ಲಾಡ್ಜ್ಗೆ ಕರ್ಕೊಂಡು ಬಂದ್ರೆ ಅವಳ ಗತಿ ಏನಾಗಬೇಕು ಅಂತ ಯುವತಿ ಮುಂದೆನೆ ಅವಳನ್ನ ಮನೆಗೆ ನಡಿ, ನಿನ್ನ ಸಾಯಿಸಿ ಬಿಡ್ತೀನಿ ಅಂತೆಲ್ಲ ಎಗರಾಡ್ತಿದ್ಲು. ಇಲ್ಲಿಗೆ ಆ ಯುವತಿಯ ನಾಟಕದ ಪಾತ್ರ ಮುಗಿದು ಅವಳು ರೂಮಿಂದ ಹೊರಟು ಹೋಗ್ತಿದ್ಲು. ಬಳಿಕ ಇವಳ ಅಸಲಿ ನಾಟಕ ಶುರುವಾಗ್ತಿತ್ತು. ಭಯದಲ್ಲೇ ಇದನ್ನೆಲ್ಲ ನಿಂತು ನೋಡ್ತಿದ್ದ ಆ ಯುವಕನ ಹತ್ರ ನಾಗಸಾಯಿ ಡೀಲ್ ಮಾತಾಡೋಕೆ ಶುರು ಮಾಡಿದ್ಲು. ಪೊಲೀಸರಿಗೆ ಹೇಳ್ಬೇಕಾ ಇಲ್ಲ ನನ್ನ ಚಿಕ್ಕಪ್ಪನಿಗೆ ಹೇಳೋದ ಅಂತ ಹೆದರಿಸಿದ್ಲು. ಆಗ್ಲೇ ಎರಡು ಲಕ್ಷ ಕೊಟ್ರೆ ಬಿಟ್ಬಿಡ್ತೀನಿ ಅಂತಾನು ಬ್ಲಾಕ್ ಮೇಲ್ ಮಾಡಿದ್ಲು. ಮರ್ಯಾದೆಗೆ ಹೆದರಿ ದುಡ್ಡು ಕೊಡೋಕೆ ಆ ಯುವಕ ಒಪ್ಪಿದ್ದ. ತಕ್ಷಣವೇ ತನ್ನ ಅಕೌಂಟ್ನಲ್ಲಿದ್ದ ಐವತ್ತು ಸಾವಿರ ಹಣವನ್ನ ಇವಳ ಅಕೌಂಟ್ಗೆ ಹಾಕಿದ್ದ. ಸ್ವಲ್ಪ ದಿನದ ನಂತರ ಮತ್ತೆ ಒಂದು ಲಕ್ಷದ ಐವತ್ತು ಸಾವಿರ ಹಣವನ್ನು ಕೊಟ್ಟಿದ್ದ. ಆದರೂ ನಾಗಸಾಯಿಗೆ ಹಣದ ದಾಹ ತೀರದೆ ಇದ್ದಾಗ ತನ್ನ ಹತ್ರ ಇದ್ದ ಫೋಟೋ ಹಾಗೂ ವಿಡಿಯೋಗಳನ್ನು ಕಳಿಸಿ ಮತ್ತೆ ಹಣಕ್ಕಾಗಿ ಪೀಡಿಸ್ತಿದ್ಲು. ಅವಳ ಮಾತು ಚೇಷ್ಟೆ ಎಲ್ಲ ನೋಡಿದ್ದ ಆ ಯುವಕ ತನ್ನ ಜೊತೆ ಇದ್ದ ಯುವತಿ ಸರಿಯಾದ ಕಿಲಾಡಿ ಅಂತ ಅರಿವಾಗಿ ಪೊಲೀಸರಿಗೆ ತಿಳಿಸಿದ್ದ. ಮಾಡಿರೋ ಕೆಲಸವನ್ನೆಲ್ಲ ವಿವರಿಸಿ ವಿಡಿಯೋ ಫೋಟೋ ಇಟ್ಕೊಂಡು ನನ್ನ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ ಅಂತಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದ. ಹೀಗೆ ದೂರು ಬರ್ತಿದ್ದಂತೆ ತಕ್ಷಣ ಎಚ್ಚೆತ್ತುಕೊಂಡ ಪೊಲೀಸರು ನಾಗಸಾಯಿಗಾಗಿ ಬಲೆ ಬೀಸಿದ್ರು.
ಹಣ ಕೊಡ್ತೀನಿ ಅಂತ ಹೇಳಿ ನಾಗಸಾಯಿನ ಕರೆಸಿಕೊಂಡ ಪೊಲೀಸರು ಇವಳನ್ನ ಲಾಕ್ ಮಾಡಿ ಸ್ಟೇಷನ್ಗೆ ಕರ್ಕೊಂಡು ಬಂದು ಕೂರಿಸಿದ್ರು. ತನಿಖೆ ವೇಳೆ ಈ ನಾಗಸಾಯಿಯ ಸೀಕ್ರೆಟ್ ದಂಧೆಯ ವಿಚಾರವನ್ನ ಕಂಡು ಪೊಲೀಸರು ಕೂಡ ದಂಗಾಗಿ ಹೋಗಿದ್ರು. ಹೈಟೆಕ್ನಲ್ಲೇ ಹೈಟೆಕ್ ವೇಶ್ಯಾವಾಟಿಕೆ ನಡೆಸ್ತಾ ಜೊತೆಗೆ ಹುಡುಗರನ್ನ ಬ್ಲಾಕ್ ಮೇಲ್ ಮಾಡಿ ಹಣ ವಸೂಲಿ ಮಾಡ್ತಾ ಇದ್ದಾಳೆ ಅಂತ ಗೊತ್ತಾಗಿ ಪೊಲೀಸರು ಕೂಡ ತಬ್ಬಿಬ್ಬಾಗಿದ್ರು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಡೆದ ಗ್ಯಾಂಗ್ ವಾರ್ನಲ್ಲಿ ಭಾಗಿಯಾಗಿದ್ದ ಯುವಕರೊಂದಿಗೆ ಶಿವಾರು ಅನ್ನೋ ಏರಿಯಾದಲ್ಲಿ ಹಲವು ವಾಹನಗಳನ್ನ ಕಳ್ಳತನ ಮಾಡಿಸಿದಾಳೆ ಅನ್ನೋ ಆರೋಪವು ಇವಳ ಮೇಲಿತ್ತು. ಇನ್ನು ಆ ಯುವಕನಿಗೆ ಬ್ಲಾಕ್ ಮೇಲ್ ಮಾಡಿ ಹಣ ದೋಚೋಕೆ ಸಹಾಯ ಮಾಡಿದ್ದ ಹುಡುಗಿಯನ್ನು ಪೊಲೀಸರು ಅರೆಸ್ಟ್ ಮಾಡಿದ್ರು. ಇವಳು ಫೋನ್ನಲ್ಲಿ ಬೇರೆ ಬೇರೆ ಯುವಕರ ಜೊತೆ ಕ್ಲೋಸ್ ಆಗಿ ತಗೊಂಡಿದ್ದ ಫೋಟೋಗಳು ಹಾಗೂ ವಿಡಿಯೋಗಳು ಕೂಡ ಇವಳ ಫೋನ್ನಲ್ಲಿ ತುಂಬಿ ಹೋಗಿದ್ವು. ಇವಳ ಬ್ಲಾಕ್ ಮೇಲ್ಗೆ ಹೆದರಿ ಲಕ್ಷ ಲಕ್ಷ ಹಣವನ್ನ ಕಳ್ಕೊಂಡವರು ನಾಗಸಾಯಿ ಅರೆಸ್ಟ್ ಆಗ್ತಿದ್ದಂತೆ ನಿಟ್ಟುಸಿರು ಬಿಟ್ಟಿದ್ರು. ಸದ್ಯಕ್ಕೆ ನಾಗಸಾಯಿ ಜೈಲಿನಿಂದ ಹೊರಗಿದ್ದು ಇವಳನ್ನ ಎಲ್ಲಾದ್ರೂ ನೋಡಿದ್ರೆ ಯಾವುದಕ್ಕೂ ಸ್ವಲ್ಪ ಹುಷಾರಾಗಿರಿ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಾಟ್ಸ್ಆಪ್ ಚಾನೆಲ್ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.